ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru, ನವೆಂಬರ್ 30. ಅನಾವಶ್ಯಕ ನೇಮಕಾತಿಯಿಂದಾಗಿ ಮುಕ್ತ ವಿಶ್ವವಿದ್ಯಾನಿಲಯ ಕೆಎಸ್‌ಒಯು mysuru ಮುಕ್ತಾಯದ ಹಂತಕ್ಕೆ ತಲುಪಿರುವುದನ್ನು ಖಂಡಿಸಿ ಪತ್ರ ಚಳವಳಿ ಪ್ರತಿಭಟನೆ ನಡೆಸಿದ ದೇವರಾಜ ಅರಸು ಪ್ರತಿಮೆ ಪ್ರತಿಷ್ಠಾನ ಸಮಿತಿ. ಈ ಸಂದರ್ಭದಲ್ಲಿ ಅಧ್ಯಕ್ಷರಾದ ಜಾಕೀರ್ ಹುಸೇನ್, ಪ್ರಧಾನ ಸಂಚಾಲಕರಾದ ಡೈರಿ ವೆಂಕಟೇಶ್, ಸಂಚಾಲಕರಾದ ರದಿವುಲ್ಲಾ ಖಾನ್, ವಕೀಲ ಎ.ಆರ್. ಕಾಂತರಾಜು, ಎನ್‌ಎಸ್‌ಒಯು ರಾಜ್ಯ ಕಾರ್ಯದರ್ಶಿ ಪ್ರಶಾಂತ್ ಆರ್ಯ, ಪ್ರಗತಿಪರ ಚಿಂತಕರಾದ ಶ್ರೀಮತಿ ಅನುಷಾ ರಾವ್, ಮೋಹನ್ ಕುಮಾರ್, ಸದಾನಂದ್, ಶಂಕರ್ ಮೂರ್ತಿ, Mysuru ಬಸವಣ್ಣ, ಶಿವಪ್ಪ, ವಿ ಮಂಜುನಾಥ್, ಎನ್.ಎಸ್ ದರ್ಶನ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
mysuru ನಗರ ಸಾಂಸ್ಕೃತಿಕ ಎಂದೇ ಹೆಸರುವಾಸಿಯಾಗಿದ್ದೆ. ಈ ಮೈಸೂರಿನಲ್ಲಿ ಪ್ರತಿಷ್ಠಿತ ಏಷ್ಯಾ ಖಂಡದ ಪ್ರತಿಷ್ಠಿತ ಇರ್ತಕ್ಕಂಥದ್ದು mysuru ವಿಶ್ವವಿದ್ಯಾಲಯ. ಅದ್ರ ಜೊತೆಗೆ ನಮ್ಮ ಮೈಸೂರಲ್ಲಿ ಸ್ಥಾಪನೆ ಆಗಿರ್ತಕ್ಕಂಥದ್ದು KSU, KARNATAKA ಮುಕ್ತ ವಿಶ್ವವಿದ್ಯಾಲಯ. ಈ KARNATAKA ಮುಕ್ತ ವಿಶ್ವವಿದ್ಯಾಲಯ ಮೊದಲಿಂದಲೂ ಯಾವುದಾರ ಒಂದಲ್ಲ ಒಂದು ರೀತಿಯ ಹಗರಣಗಳು ಪ್ರಾರಂಭ ಆಗ್ತಾನೆ ಇದ್ದಾವೆ. ಮುಕ್ತ ವಿಶ್ವವಿದ್ಯಾಲಯ ಅಂತ ಡಿಸ್ಟೆನ್ಸ್ ಕೋರ್ಸ್ ಮತ್ತು ಈ ಪ್ರಾದೇಶಿಕ ಸಂಸ್ಥೆಗಳ ಅನುಗುಣವಾಗಿ ನಡೀತಾ ಇರ್ತಕ್ಕಂಥ ಸಂಸ್ಥೆ. ಈ ಸಂಸ್ಥೆಯಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ, ಇಲ್ಲಿ ಅನಗತ್ಯವಾದ ನೇಮಕಾತಿಗಳ ಕಡೆ ಬಹಳಷ್ಟು ಗಮನ ಕೊಡ್ತಾ ಇದ್ದಾರೆ. ಈಗ ನೇಮಕಾತಿಗಳು ಯಾವುದೇ ಕೂಡ ಉಚಿತವಾಗಿ ಮಾಡ್ತಿಲ್ಲ. ಪ್ರತಿಯೊಂದು ಕೂಡ ಇವ್ರು ಮಾಡದೆ ಪ್ರತಿಯೊಂದು ಕೂಡ ಹಣ ವಸೂಲಿ ಮಾಡೋಂಥ ಕೆಲಸಗಳು ಮಾಡ್ತಾ ಹೋಗ್ತಾ ಇದ್ದಾರೆ. ಅದ್ರ ಜೊತೆಗೆ ಈ KSU ಏನಿದೆ, ಇದಕ್ಕೆ ಸರ್ಕಾರದಿಂದ ಯಾವುದೇ ರೀತಿ ಅನುದಾನ ಬರೋದಿಲ್ಲ ಅಥವಾ ಅಲ್ಲಿರ್ತಕ್ಕಂಥ ಯಾವುದೇ ಒಬ್ಬ ನೌಕರರಿಗೆ ಸಂಬಳ ಕೂಡ ಬರೋದಿಲ್ಲ. ಅಲ್ಲಿ ಯಾವುದು ಅಡ್ಮಿಷನ್ಸ್ ಆಗ್ತವೆ ಅಂದರೆ ವಿದ್ಯಾರ್ಥಿಗಳು ಅಡ್ಮಿಷನ್ ಆಗ್ತವೆ, ಅದರಿಂದ ಬರ್ತಕ್ಕಂಥ ಹಣದಿಂದ ಮಾತ್ರ ಅವರಿಗೆ ಸಂಬಳ ಕೊಡಬೇಕು, ಜೊತೆಗೆ ಕಚೇರಿ ನಿರ್ವಹಣೆ ಮಾಡಬೇಕು. ಅದನ್ನು ಹೊರತುಪಡಿಸಿ ಅವರು ಅಡ್ಮಿಷನ್ ಪ್ರೊಸೆಸನ್ನು ಕಡಿಮೆ ಮಾಡಿ ಬರೀ ರೆಕ್ರೂಟ್ಮೆಂಟ್ ಕಡೆಗೆ ಪ್ರತಿನಿತ್ಯ ಗಮನ ಕೊಡ್ತಾ ಇದ್ರಲ್ಲಿ. ಈ 1500ಕ್ಕಿಂತ ಸುಮಾರು ಈಗ ಹತ್ತತ್ರ 2000 ದಾಟ್ಬಿಟ್ಟಿದೆ ಅಲ್ಲಿರ್ತಕ್ಕಂಥ ಪ್ರತಿ ಬೋಧಕ ಮತ್ತು ಬೋಧಕೇತರ ಸಂಖ್ಯೆ. ಪ್ರತಿ ತಿಂಗಳು ಕಡಿಮೆ ಅಂದ್ರೂ ಕೂಡ 9 ಕೋಟಿಯಿಂದ 10 ಕೋಟಿವರೆಗೂ ಅಲ್ಲಿ ಸಂಬಳ ಬೇಕಾಗ್ತದೆ. ಅಲ್ಲಿ ವರ್ಷಕ್ಕೆ ಸುಮಾರು 96 ಕೋಟಿ ರೂಪಾಯಿ ಬೇಕಾಗುತ್ತೆ. ಇಲ್ಲಿಗಾಗಲೇ ಅಲ್ಲಿ ಲಭ್ಯ ಇರತಕ್ಕಂಥ ಕಾರ್ಪಸ್ ನಿಧಿ ಏನಿದೆ, ಆ ನಿಧಿಯನ್ನು ಸಂಪೂರ್ಣವಾಗಿ ಖಾಲಿ ಮಾಡುವ ನಿಟ್ಟಿನಲ್ಲಿ ಈ ಒಂದು KARNATAKA ಮುಕ್ತ ವಿಶ್ವವಿದ್ಯಾಲಯ ಇರ್ತಕ್ಕಂಥ ಕುಲ ಸಚಿವರಾಗ್ಬೋದು ಮತ್ತು ಕುಲಪತಿಗಳಾಗ್ಬೋದು ಸಂಪೂರ್ಣವಾಗಿ ಗಮನ ಹರಿಸಿದಾರೆ. KS ರಂಗಪ್ಪರಿದ್ದಾಗ ಆ ಒಂದು ಮುಕ್ತ ವಿಶ್ವವಿದ್ಯಾಲಯನ ತುಂಬ ವ್ಯವಸ್ಥಿತವಾಗಿ ಕಟ್ಟಡಗಳ ನಿರ್ಮಾಣ ಪ್ರತಿಯೊಂದು ಮಾಡಿ ಅಲ್ಲಿರ್ತಕ್ಕಂಥ ಬರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಗುಣಮಟ್ಟದ ಒಂದು ಅವರಿಗೆ ಒಂದು ವಿದ್ಯೆ ಮತ್ತು ಸೌಕರ್ಯಗಳು ಸಿಗಲಿ ಅನ್ನೋ ದೂರದೃಷ್ಟಿ ಕಲ್ಪನೆ ಅವರು ಮಾಡಿದರು. ಬಟ್ ಅಲ್ಲಿ ಏನಾಗ್ತಿದೆ ಅಂತ ಹೇಳಿದ್ರೆ, ಇಲ್ಲಿ ವಿದ್ಯಾರ್ಥಿಗಳ ಸಂಖ್ಯೆಗಳಿಗಿಂತ ನೌಕರರ ಸಂಖ್ಯೆಗಳು ಜಾಸ್ತಿ ಆಗ್ತಾ ಇದಾವೆ. ಒಂದೊಂದು ತರಗತಿಲಿ ಇಬ್ಬಿಬ್ರು ಮೂರು ಮೂರು ಜನ ವಿದ್ಯಾರ್ಥಿಗಳಿರ್ತಾರೆ, 4 ಜನ 5 ಜನ ಬೋಧಕರು ಇರ್ತಾರೆ. ಇದನ್ನೇ ಗಮನದಲ್ಲಿಟ್ಕೊಂಡು ನಾವು ಯೋಚನೆ ಮಾಡಿದಾಗ ಅನಿಸುತ್ತೆ, ಇಲ್ಲಿ ಯಾವುದು ಪ್ರಾಮುಖ್ಯತೆ ಇದೆಯೋ ವಿಶ್ವವಿದ್ಯಾಲಯದಲ್ಲಿ, ಅಂದ್ರೆ ಮುಕ್ತ ವಿಶ್ವವಿದ್ಯಾಲಯಕ್ಕೆ ಅದರ ಪ್ರಾಮುಖ್ಯತೆಯನ್ನು ಕಡೆಗಣಿಸಿ ಬರೀ ದುಡ್ಡು ಮತ್ತು ಹಣ ಲೂಟಿ ಮಾಡೋದ್ ಕಡೆಗೆ ಗಮನ ಕೊಡ್ತಾ ಇದ್ದಾರೆ. ಇದೇ ಥರ ಮುಂದುವರೆದ್ರೆ ಏನು ಒಂದು ಈಗ ಒಬ್ಬರು ಡಿಸ್ಟೆನ್ಸ್ ಕೋರ್ಸ್ ಅಂದ್ರೆ ಡಿಸ್ಟೆನ್ಸ್ ಕೋರ್ಸ್ ಮಾಡ್ಬೇಕಂತ ಆಸೆ ಪಟ್ಕೊಂಡಿರ್ತಾರೆ, ನೌಕರಿ ಇರ್ತಾರೆ, ಕೆಲವು ಕೆಲಸ ಮಾಡ್ತಿರ್ತಾರೆ. ಅವರಿಗೆ BA ಅಥವಾ BCom ಅಥವಾ ಹೆಚ್ಚಿನ ವ್ಯಾಸಂಗ ಪಡೆದ ಪ್ರಮೋಷನ್ ಮಾಡೋಕ್ಕೋಸ್ಕರ ಅವರಿಗೆ ಎಜುಕೇಷನ್ ಪರ್ಪಸ್ ಬೇಕಾದಾಗ ಅದಕ್ಕೆ ಮೈಸೂರಲ್ಲಿ ಲಭ್ಯ ಇರ್ತಕ್ಕಂಥ KSU ಮಾತ್ರ ಒಂದಿದೆ. ಆ ಒಂದು ಸಂಸ್ಥೆಯನ್ನು ಮುಚ್ಚುವಂಥ ಮಟ್ಟದಲ್ಲಿ KSU ಇರ್ತಕ್ಕಂಥ ಈ ಹಿಂದಿನ ಮತ್ತು ಈಗಿನ ಮುಂದಿನ ಕುಲಪತಿಗಳೆಲ್ಲರೂ ಕೂಡ ಅದರಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಈ ರೀತಿಯ ಪ್ರಕರಣಗಳು ಇನ್ನೂ ಹೆಚ್ಚೆಚ್ಚು ಆಗ್ತಾ ಹೋದ್ರೆ ಹೇಳಿದ್ರೆ ಏನು ಒಂದು ವಿಶ್ವವಿಖ್ಯಾತ KARNATAKA ಮುಕ್ತ ವಿಶ್ವವಿದ್ಯಾಲಯ ಸದ್ಯದಲ್ಲೇ ಇದನ್ನು ಮುಚ್ಚಾಕುವಂಥದಕ್ಕೆ ಬರುತ್ತೆ. ಏನಕ್ಕೆಂದರೆ ರಂಗಪ್ಪರಿದ್ದಾಗ 500 ಕೋಟಿ ಇದ್ದಿದ್ದು ಕಾರ್ಪಸ್ ಫಂಡ್ ಈಗಾಗಲೇ 200 ಚಿಲ್ಲರೆ 200 ಕೋಟಿ ಬಂದಿದೆ ಅಂತ ಕೇಳ್ಪಟ್ಟಿದ್ದೀವಿ. ಇದೇ ರೀತಿ ಮುಂದುವರೆದ ಯಾರೇ ಒಬ್ಬ ಕುಲಪತಿಗಳು ಬಂದರೂ ಕೂಡ ಇಲ್ಲಿ ಬರ್ತಕ್ಕಂಥ ಕಾರ್ಪಸ್ ನಿಧಿಯನ್ನು ತುಂಬ ಯಥೇಚ್ಛವಾಗಿ ಯಾವುದೇ ರೀತಿಯ ಲೆಕ್ಕಪತ್ರಗಳನ್ನು ನೀಡದೆ ಯಥೇಚ್ಛವಾಗಿ ದುರ್ಬಳಕೆ ಮಾಡ್ಕೋತಿದ್ದಾರೆ ಅಂತ ಮಾಹಿತಿ ಇದೆ. ಇದರ ಬಗ್ಗೆ ಸಂಪೂರ್ಣವಾಗಿ ಮಾನ್ಯ ಗಣಪತಿ ರಾಜ್ಯಪಾಲರಾಗ್ಬೋದು, ಮಾನ್ಯ ಸನ್ಮಾನ್ಯ ಮುಖ್ಯಮಂತ್ರಿಗಳು, ಇದರ ಬಗ್ಗೆ ಉನ್ನತ ಶಿಕ್ಷಣ ಸಚಿವರು ಇವರೆಲ್ಲ ಇದ್ರ ಬಗ್ಗೆ ತನಿಖೆ ನಡೆಸಿ ಇದ್ರ ಬಗ್ಗೆ ಸೂಕ್ತ ಕ್ರಮ ವಹಿಸಿ ತಕ್ಷಣ ಈ ಯಾರು ತಪ್ಪಿತಸ್ಥರು ಅವರ ವಿರುದ್ಧ ಕ್ರಮ ವಹಿಸಿ ಅವ್ರನ್ನ ಕೂಡಲೇ ಅವ್ರನ್ನ ಅಮಾನತು ಮಾಡೋದ್ರ ಜೊತೆಗೆ ಮುಕ್ತ ವಿಶ್ವವಿದ್ಯಾಲಯನ ಉಳಿಸಿ ಮೈಸೂರಿನಲ್ಲಿ ಮುಕ್ತವಾಗಿ ಎಲ್ರಿಗೂ ವಿದ್ಯಾಭ್ಯಾಸ ಸಿಗುವಂತ ಆಗಲಿ ಅಂತ ಹೇಳಿ ನಾವು ನಮ್ಮ ದೇವರಾಜ ಸಮಿತಿಯ ವತಿಯಿಂದ ನಾವು ಈಗಾಗಲೇ ಇದು ಎರಡನೇ ಬಾರಿ ನಾವು ಇದನ್ನು ಪತ್ರ ಚಳವಳಿ ಮಾಡ್ತಾರೆ. ಈ ಹಿಂದೆ ಪತ್ರ ಚಳವಳಿ ಮಾಡಿದಾಗಲೇ ಆ ಸಂದರ್ಭದಲ್ಲಿರ್ತಕ್ಕಂಥ KLN ಮೂರ್ತಿಯನ್ನು ಒಬ್ಬ ರಿಜಿಸ್ಟರ್ ಅವರನ್ನು ಅವರ ಒಂದು ಕರ್ಮಕಾಂಡಗಳನ್ನು ಪ್ರತಿಯೊಂದು ಕೂಡ ಬಯಲಿಗೆಳೆದಾಗ ಈ ನೇಮಕಾತಿ ವಿಚಾರದಲ್ಲಿ ಅವ್ರನ್ನ ವರ್ಗಾವಣೆ ಮಾಡಿ ಆದೇಶ ಮಾಡಿತ್ತು ಸರ್ಕಾರ. ಇದೇ ರೀತಿ ಕೂಡ ಈಗೇನು ಹೊಸದಾಗಿ ಬಂದಿರತಕ್ಕಂಥ KB Ganapati ಅಂತ ಕುಲ ಸಚಿವರು ಏನಿದ್ದಾರೆ ಅದೇ ಸೇಮ್ ಹಿಂದಿನ ಚಾಳಿನ ಅವರು ಮುಂದುವರಿಸಿದ್ದಾರೆ. ಸೊ ಹಾಗಾಗಿ ಅವರನ್ನು ಕೂಡ ಈ ತಕ್ಷಣ ಕೆಲಸದಿಂದ ವಜಾ ಮಾಡಿ ಅಥವಾ ವರ್ಗಾವಣೆ ಮಾಡೋ ಮುಖಾಂತರ KS ಉಳಿಸ್ಲಿ ಅಂತೇಳಿ ನಾವು ಎಲ್ಲರೂ ವಿವಿಧ ಸಂಘಟನೆಗಳ ಮುಖಾಂತರ ಎಲ್ಲ ಎಲ್ಲರನ್ನು ಒಂದುಗೂಡಿ ಈ ಒಂದು ಪತ್ರಚಳವಳಿ ಕಾರ್ಯಕ್ರಮ ಹಮ್ಮಿಕೊಳ್ಳೋ ಮುಖಾಂತರ ನಾವು ಮಾನ್ಯ ಘನವತ್ತ ರಾಜ್ಯಪಾಲರಿಗೆ ಮತ್ತು ಸಾಮಾನ್ಯ ಮುಖ್ಯಮಂತ್ರಿಗಳಿಗೆ, ಉನ್ನತ ಶಿಕ್ಷಣವಾದಂಥ MC Sudhakar ಅವರಿಗೆ ನಾವು ಪತ್ರವನ್ನು ರವಾನಿಸುವ ಮುಖಾಂತರ ಎಲ್ಲ ದಾಖಲೆಗಳೊಂದಿಗೆ ಎಲ್ಲ RTIಯಿಂದ ತಮ್ಮ ಪಡೆದಿರ್ತಕ್ಕಂಥ ಎಲ್ಲ ದಾಖಲಾತಿಗಳನ್ನು ಕಳಿಸುವಂಥ ನಿಟ್ಟಿನಲ್ಲಿ ನಾವು ಇವತ್ತೊಂದು ಪತ್ರ ಚಳವಳಿ ಹಮ್ಮಿಕೊಂಡಿದ್ದೀವಿ. ನಾವು ನನ್ನ ಹೆಸರು ಜಾಕೀರ್ ಹುಸೇನ್ ಅಂತೇಳಿ, ಡಿ ದೇವರಾಜ ಅರಸು ಪ್ರತಿಮೆ ಪ್ರತಿಷ್ಠಾಪನಾ ಸಮಿತಿಯ ಅಧ್ಯಕ್ಷನಾಗಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.